ಆದ್ರೆ ನೀರಾದ ಬಗ್ಗೆ ಯಾರು ಗಮನಿಸೋದೇ ಇಲ್ಲ. ಆದ್ರೆ ಇವತ್ತು ನೀರ ಒಂದು ಆರ್ಥಿಕವಾಗಿ ಬಹಳ ಆದಾಯ ತರ್ತಕ್ಕಂಥ ಉದ್ಯಮ, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಯಾಕಂದ್ರೆ ಚನ್ನಪಟ್ಟಣ ತಾಲೂಕು ತೆಂಗು ಇರ್ತಕ್ಕಂಥ ನಾಡು, ಆ ನಿಟ್ಟಲ್ಲಿ ಕ್ರಮ ತಗೊಳ್ಬೇಕು. ಅದನ್ನ ತಮ್ಮ ಹತ್ರ ಬಂದು ತಾನು ಮಾತಾಡ್ತೀನಿ ಅಂತ ಹೇಳ್ತಾ, ಇವತ್ತು ನೂರಾರು ಜನ ರೈತರು ಫ್ಲೆಕ್ಸ್ಗಳು ತಗೋ ಬಂದಿದ್ರು ನೋಡಿ, ಅಲ್ಲೂ ತೋರಿಸ್ತಾ ಇದ್ರು ಪಾಪ ಒಬ್ರು. ಏನಂದ್ರೆ ಇಡೀ ತಾಲೂಕು, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲನ್ನ ಕರಿತಾ ಇರ್ತಕ್ಕಂಥವ್ರು ನಾವು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಕರಿತಾ ಇರ್ತಕ್ಕಂಥದ್ದು ಚನ್ನಪಟ್ಟಣ ತಾಲೂಕು. ಹಾಲಿಗೆ ಹೊಡೆತ ಬೀಳ್ತಾ ಇರ್ತಕ್ಕಂಥದ್ದು. ಇವತ್ತು ಹೈನೋದ್ಯಮವನ್ನ ನಡ್ಸೋಕ್ಕಾಗದೆ ಜನ ಸಂಕಷ್ಟ ಪಡ್ತಾ ಇದ್ದಾರೆ. ಅತಿ ಕಡಿಮೆ ಬೆಲೆ ಇದೆ ಹಾಲಿಗೆ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಷ್ಟು ಕಡಿಮೆಗೆ ಹಾಲು ಸಿಗಲ್ಲ. ಕೇವಲ 28-30 ರೂಪಾಯಿ ಕೊಡ್ತಾ ಇದ್ದೀರಿ. ದಯವಿಟ್ಟು ಹಾಲಿನ ಬೆಲೆನ ಕನಿಷ್ಠ ಲೀಟರ್ಗೆ 50 ರೂಪಾಯಿ ಮಾಡಬೇಕು. ಅದೇನು ಮೋಸ ಇಲ್ಲ, ಅನ್ಯ ನಿಜವಾದ ರೈತರಿಗೆ ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರದ ಗಮನ ತಳಿಬೇಕು ಅಂತ ಹೇಳ್ತಾ, ಈಗ ಬಹಳ ವಿಚಾರಗಳಿದೆ. ಇದನ್ನ ಮಾತಾಡ್ತಾ ಹೋದ್ರೆ ತಾಲೂಕಿನ ವಿಚಾರವಾಗಿ ಬಹಳ ವಿಚಾರಗಳು ಹೇಳ್ಬೇಕಾಗತ್ತೆ. ನಮ್ಮ ರಸ್ತೆಗಳೆಲ್ಲ ಹದಗೆಟ್ಟೋಗಿದೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು, ಇಡೀ ತಾಲೂಕಿನ ರಸ್ತೆಗಳನ್ನ ಮೇಲ್ದರ್ಜೆಗೇರಿಸಿ ಒಂದಷ್ಟು ಒಳ್ಳೆ ಕೆಲಸ ಮಾಡ್ಬೋದಾಗಿತ್ತು. ಇವತ್ತು ಜನ ಯಾಕೆ ಇಡೀ ಶಾಪ ಆಗ್ತಾ ಇದ್ರೆ, ದಿನ ನಮ್ಮ ರಸ್ತೆಗಳಲ್ಲಿ ಆಕ್ಸಿಡೆಂಟ್ ಆಗ್ತವೆ ಅಂದ್ರೆ ರಸ್ತೆಗಳೆಲ್ಲ ತುಂಬಾ ಕಿರಿದಾಗಿವೆ, ಅದನ್ನ ಮೇಲ್ದರ್ಜೆಗೇರಿಸಬೇಕು. ಮತ್ತೆ ಏತ ನೀರಾವರಿ ಯೋಜನೆ, ಈಗ ನೀವೇ ಮಂತ್ರಿಗಳಿದ್ದೀರಿ, ನಮ್ಗೆಲ್ಲ ಅನುಕೂಲ ಆಗ್ತಾ ಇದೆ. ಬಹಳಷ್ಟು ಕೆಲಸ ಕಾರ್ಯಗಳು ತಗೊಂಡಿದ್ದೀವಿ. ಇಡೀ ತಾಲೂಕನ್ನ ಎಲ್ಲಾ ಕೆರೆಗಳನ್ನ ಸಮರ್ಪಕವಾಗಿ ಕನೆಕ್ಟ್ ಮಾಡೋದಕ್ಕೆ ತಾವು ಅನುಮೋದನೆ ಕೊಟ್ಟಿದ್ದೀರಿ. ಈಗಾಗಲೇ ಅದನ್ನ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದೀವಿ ಅಂತ ಹೇಳ್ತಾ, ಈ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ನಮ್ಮ ತಾಲೂಕಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳು ಇವತ್ತು.